ಡಿ ಬಾಸ್ಗೆ ಜೈ.
ಕನ್ನಡದವರೆಲ್ಲ ಬಂದು ನೋಡ್ಲೇಬೇಕು. ರೈತರಿಗೆ ಪ್ರತಿ ಪ್ರತಿಯೊಬ್ಬ ರೈತರಿಗೂ ಮಾದರಿ ಅಂತ film.
ಸೂಪರ್ ಆಗಿದೆ ಮೂವಿ.
ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಬಂದು ನೋಡಿ. ಸೀರಿಯಸ್ ಮೂವಿ. ಬಾಸು ಸಿಕ್ಕಾಪಟ್ಟೆ ಸಖತ್ತಾಗಿ ಮಾಡಿದ್ದಾರೆ. ತುಂಬಾ ಇಷ್ಟ ಆಯ್ತು. ಆರ್ಟ್ ಟಚ್ ಆಯ್ತು.
ಹಂಡ್ರೆಡ್ ಪಕ್ಕಾ ಮೂವಿ, ಹಂಡ್ರೆಡ್ ಡೇಸ್ ಪಕ್ಕಾ. ಡಿ ಬಾಸ್ ಡಿ ಬಾಸ್.
ರೈತರು ಮಕ್ಕಳು, ರೈತರು ಯಾವಾಗಲೂ ಬೆಳಿಬೇಕು. Dboss ಆಕ್ಟಿಂಗ್ ಸೂಪರ್ ಆಗಿದೆ. ಡಬಲ್ ಶೇಡ್ ಸೂಪರ್ ಅಂದ್ರೆ ಸೂಪರ್ ಆಗಿದೆ ಮೇಡಮ್. ಎಲ್ಲರೂ ಬಂದು family oriented movie.
Family entertainment movie. But ಇನ್ನೊಂದು, ಪ್ರೀತಿ ಅನ್ನೋದಕ್ಕೆ ಜಾತಿಯನ್ನ ಬಳಸಬಾರ್ದು ಅನ್ನೋದನ್ನ ಬಾಸ್ ಯಾವತ್ತಿದ್ರು ಗತ್ತಾಗೆ ಗತ್ತಾಗೆ ತೋರ್ಸೋರೆ. ರೈತರು ಬೆಳಿಬೇಕಂತಾಗ್ಲಿ ಜಾತಿ ಮತ ಯಾವತ್ತೂ ಇಲ್ಲ, ಎಲ್ಲಾರು ಒಂದೇ, ಎಲ್ಲ ಒಂದೇ ಕುಲ, ಒಂದೇ ಮನುಷ್ಯ, ಇರೋದೇ ಒಂದೇ ಜಾತಿ, ಮನುಷ್ಯ ಜಾತಿ. ಬನ್ನಿ ನೋಡಿ, ಫ್ಯಾಮಿಲಿ ಎಂಟರ್ಟೈನ್ ಮೂವಿ. ಯಾವತ್ತೂ ಕನ್ನಡ film ನ ಬೆಳೆಸಿ ಉಳಿಸಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ಜೈ Dboss.
ಒಂದು ಅದ್ಭುತವಾದ ಮೂವಿ, Darshan ಕೆರಿಯರ್ ಅಲ್ಲೇ ಅದ್ಭುತವಾದ. ಇದುವರೆಗೂ ಸಾರಥಿ ಅಂತಿದ್ದು, ಇದು ರಾಷ್ಟ್ರ ಪ್ರಶಸ್ತಿ ಬರಬೇಕು ಈ ಮೂವಿಗೆ. ಮತ್ತೆ ಇಲ್ಲಿ ಮಾಡಿ ಇಲ್ಲಿ ಮಾಡಿರ್ತಕ್ಕಂಥ ಎಲ್ಲಾ ಕಲಾವಿದರು, Aradhana Ramu ಮೊದಲನೇ ಮೂವಿ ಅಂತ ಅನ್ಸೋದೇ ಇಲ್ಲ, ಅವ್ರಿಗೂ ಕೂಡ ರಾಜ್ಯ ಪ್ರಶಸ್ತಿ ಬಂದೇ ಬರುತ್ತೆ. ಮತ್ತೆ Darshan ಅವ್ರಿಗೆ ಈ ಮೂವಿಗೆ ರಾಷ್ಟ್ರ ಪ್ರಶಸ್ತಿ ಬರಬೇಕು. ಈ ಮೂವಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿಲ್ಲ ಅಂತಂದ್ರೆ ಈ ದೇಶಕ್ಕೆ ಅವಮಾನ ಇದು, ರೈತರ ಬಗ್ಗೆ. ಮತ್ತೆ ಇವತ್ತು ಕುಲ ಕುಲವೆಂದು ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲವೇನಾದರೂ ಬಲ್ಲಿರ. ನಾವು ಮಾಡೋ ವೃತ್ತಿಯಿಂದ ನಮ್ದು ಜಾತಿ ಆಗುತ್ತೆ ಹೊರತಾಗಿ ನಾವು ಏನಾದ್ರೂ ಅರ್ಜಿ ಹಾಕೊಂಡು ಇದೇ ಜಾತಿಲಿ ಅಂತ ಹುಟ್ಟೋದಿಲ್ಲ. ಆ ಜಾತೀಯತೆಯನ್ನ ಮೀರಿ ಐತೆ ಈ ಸಿನಿಮಾ. Darshan ಅವ್ರಿಗೆ ಅದ್ಭುತವಾಗೈತೆ ಇಡೀ ಕೆರಿಯರ್ ಅಲ್ಲಿ. Darshan ಮೂವಿ ಬೆಸ್ಟ್ film ಇದು, ಅದ್ಭುತವಾದ ಮೂವಿ. Darshan ಗೆ ರಾಷ್ಟ್ರ ಪ್ರಶಸ್ತಿ.
ಯಾರು ಯಾರು ಜಾತಿ ನೋಡಿ ಪ್ರೀತಿ ಮಾಡಬೇಡಿ, ಯಾಕಂದ್ರೆ ನಾವು ಲವ್ ಮಾಡ್ತಾ ಇದೀವಿ. ಹೇಳ್ತೀನಿ, ಯಾರು ಜಾತಿ ನೋಡಿ ಎಲ್ಲ ಪ್ರೀತಿ ಮಾಡಕ್ ಹೋಗ್ಬೇಡಿ. ನಮ್ Dboss ಮಸ್ತ್ ಬರ. ಜೈ Dboss.
ಜೈ ಮಾತ್ರ ಸಖತ್ತಾಗಿದೆ.
ಒಳ್ಳೆ ಮೆಸೇಜ್ ಇದೆ ಸಿನಿಮಾಲಿ. ಒಳ್ಳೆ
ಮೂವಿ ಚೆನ್ನಾಗಿದೆ ಮೇಡಮ್.
ನೋ ಕಮೆಂಟ್ಸ್, ಮುಕ್ಕೊಳ್ಳಾರೆ ಮೂವಿ.
ಸೂಪರ್. ಒಂದ್ಸರಿ ನೋಡಿದೀನಿ, ಇನ್ನೊಂದ್ಸರಿ ಮತ್ತೆ ಬರ್ತೀನಿ.
Super
super super super movie.
ರೈತರ ಬಗ್ಗೆ
ಮೇಡಮ್ ಚೆನ್ನಾಗಿದೆ.
ಸೂಪರ್ ಸೂಪರ್.
ಸೂಪರ್ ಆಗಿದೆ film.
ಜೈ Dboss. ಸೂಪರ್.
ಜೈ Dboss. ಸೂಪರ್ ಆಯ್ತು.
Excellent film D Boss. Thank you so much.
D Boss, D Boss.
D Boss.
ಚೆನ್ನಾಗಿದೆ.
Thank you Dboss. ಒಳ್ಳೆ ಮೆಸೇಜ್ ಇದೆ ಮೂವಿಯಲ್ಲಿ. ಇದೆಲ್ಲ ಓದಿದ್ದು ಪುಸ್ತಕ, ಅವ್ರು ಏನ್ ಮೂವಿ ಇದಿದೆಯೋ ಇದೆಲ್ಲ ಪುಸ್ತಕದಲ್ಲಿ ಓದಿದ್ದು. ಸಮಾನತೆ ಬಗ್ಗೆ, ಅಕ್ಷರತೆ ಬಗ್ಗೆ, ಪ್ಲಸ್ ಈ ಕ್ಯಾಸ್ಟಿಸಮ್ ಬಗ್ಗೆ ಎಲ್ಲ ಇವಾಗ ನಾವು ಓದ್ ಓದ್ತಾ ಇದಾರೆ ಇವಾಗಿನ ಪೀಳಿಗೆಯರು. ಬಟ್ ಅವಾಗ ಇದನ್ನೆಲ್ಲ ಅನುಭವಿಸಿದ್ದಾರೆ. They have felt it. ಅವ್ರು ಅನುಭವ ಪಟ್ಟಿದ್ದಾರೆ. ಆಮೇಲೆ ಅವ್ರು ತುಂಬಾ ಸಫರ್ ಮಾಡಿದ್ದಾರೆ. ಭೂತಾಯಿ ಬಗ್ಗೆ ಏನು, ಆಮೇಲೆ ರೈತರದ್ದು ಕಷ್ಟ ಏನು, ಅದನ್ನೆಲ್ಲ ತೋರಿಸಿದ್ದಾರೆ ಮೂವಿಯಲ್ಲಿ. ತುಂಬಾ ಒಳ್ಳೆ ಮೆಸೇಜ್ ಇದೆ. Thank you Dboss. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ನೈಟ್ ಔಟು, ವೀಕೆಂಡ್ ಅಂತ ಹೋಗ್ತಾರಲ್ಲ, ಅವರೆಲ್ಲ ಈ ಮೂವಿ ನೋಡ್ಬೇಕು. ಇದೆಲ್ಲ ಅವ್ರು ಕಷ್ಟಪಟ್ಟಿರೋದಕ್ಕೆ ಇವತ್ತು ಅವರು ಎಲ್ಲ ಎಂಜಾಯ್ ಮಾಡ್ತಾ ಇರೋದು. They should watch this movie. Maybe we are expecting many awards for this movie. Thank you.
Madam, ತುಂಬಾ ಮೂವಿ ತುಂಬಾ ಅದ್ಭುತವಾಗಿ ಬಂದಿದೆ.
ಸಕ್ಕದಾಗಿತ್ತು. ಹಂಡ್ರೆಡ್ ಡೇಸ್ ಫಿಕ್ಸು.
ನಾನು ಎರಡನೇ ಸತಿ.
ವಿನಯ್ನ ಬಿಗ್ ಬಾಸ್ ಇಂದ ಕಳ್ಸ್ಬಿಡಿ first.
Madam, hundred eight six film. ಮತ್ತೆ ಈ ತರ ಸಮಾಜ ಕಳಕಳಿ ಇರೋಂತ film ತೆಗಿಯಕ್ಕೆ Dboss ಬರ್ಬೇಕು, ಇನ್ಯಾರು ಮಾಡಲ್ಲ. ಬೇರೆ ಎಲ್ಲ ಬೇರೆ ತರ ಯೋಚನೆ ಮಾಡಿದ್ರೆ ಈ ತರ ಯೋಚನೆ ಮಾಡುದು Dboss ಮಾತ್ರ. Dboss ಬಿಟ್ರೆ ಇಡೀ ನಮ್ ಕರ್ನಾಟಕದಲ್ಲಿ ಈ ತರ ಬೇರೆ ಯಾರು ಯೋಚನೆ ಮಾಡಲ್ಲ. ಅದಕ್ಕಾಗಿ ನಾವು Dbossಗೆ ದೊಡ್ಡ ಅಭಿಮಾನ ಆಗಿರೋದು. Dbossಗೆ, Dbossಗೆ, ಬಾಸ್ ಯಾರು? ಸಮಾಜಕ್ಕೆ ಈ ತರ ಮೆಸೇಜ್ ಕೊಡಕ್ಕೆ Dboss ಬರ್ಬೇಕು, ಇನ್ಯಾರು ಕೊಡಲ್ಲ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. Thank you.